Hi, welcome to my kitchen.
Hi friends, ಈಗ ಟೀ ಪ್ರಿಯರಿಗೆ ಒಳ್ಳೆ ಟೀ ಒಂದು ಹೇಳ್ಕೊಡ್ತಾ ಇದ್ದೀನಿ. ಟೀ ತುಂಬ ಇಷ್ಟಪಡೋರು ಮಾಮೂಲಿ ಟೀ ಕುಡಿದು ಕುಡಿದು ಬೇಜಾರಾಗಿರುತ್ತೆ ಅಲ್ವಾ? ಸೊ ಈ ಥರ ಒಂದು ಸತಿ ಟೀ ಮಾಡಿ ಕುಡೀರಿ. ಆಮೇಲೆ ಶುಂಠಿ ತಗೋತಾ ಇದ್ದೀನಿ, ಒಂದು ಎರಡು ಸ್ಪೂನಷ್ಟಿದೆ, ಎರಡರಿಂದ ಮೂರು ಸ್ಪೂನಷ್ಟು. ಯಾಲಕ್ಕಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಕರಿಮೆಣಸು ಒಂದು ಮಿಸ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದು ನಾನು ಆಮೇಲೆ ಪೌಡ್ರು ಮಾಡಿ ಹಾಕ್ಕೊಂಡೆ. ಸೊ ನೀವು ಒಂದು ಎರಡು ಸ್ಪೂನು ಕರಿಮೆಣಸು ಹಾಕ್ಕೊಳ್ಳಿ ಪೌಡ್ರು ಮಾಡಿಕೊಂಡು. ಇದ್ರ ಜೊತೆನೇ ಅದನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳಿ. ಈಗೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಲ್ಲ ಪೌಡ್ರು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಆಮೇಲೆ ಈ ಮಳೆಗಾಲದಲ್ಲಿ ಈ ಥರ ಒಂದು ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಟೀ ಕುಡಿಯಲ್ಲ, ನನಗೆ ಇಷ್ಟ ಇಲ್ಲ ಅನ್ನೋರು ಒಂದು ಸತಿ ಟೀ ಕುಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಆಮೇಲೆ ಇದು ಹೇಗೆ ಬಂದಿದೆ ಅಂತ ಕೂಡ ಕಮೆಂಟಲ್ಲಿ ಹೇಳಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಒಂದು ಲೈಕ್ ಕೊಡಿ. ಆಮೇಲೆ ಈ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯ ವಿಡಿಯೋ. ನೋಡಿ, ಎಲ್ಲ ಪೌಡ್ರು ಮಾಡಿದ್ದೀನಿ. ಪೌಡ್ರು ಅಂದರೆ ಫುಲ್ ನೈಸ್ ಪೌಡ್ರಲ್ಲ, ತರಿ ತರಿಯಾಗಿದ್ರೆ ಸಾಕು. ಎಲ್ಲ ಒಂದು ಬೌಲ್ಗೆ ತೊಗೊಳ್ಳೋಣ. ಆಮೇಲೆ ಒಂದು ಗಾಜಿನ ಬಾಟ್ಲಿಗೆ ಹಾಕಿಕೊಂಡು ಇಟ್ಕೊಳ್ಳೋಣ. ಎಷ್ಟು ಬೇಕಷ್ಟು ಟೀ ಪೌಡ್ರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ, ಏನೆಲ್ಲ ಮಾಡೋದು ಬೇಡ. ಟೀ ಪೌಡ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳೋಣ. ನಾನು ಈಗ ಟೀ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಯಾಕೆ ಟೀ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಾನು ನಾಲ್ಕು ಕಪ್ಪು, ನಮ್ಮಲ್ಲಿ ನಾಲ್ಕು ಜನ ಇದ್ದಾರೆ, ನಾನು ನಾಲ್ಕು ಕಪ್ ಟೀ ಮಾಡೋದನ್ನ ತೋರಿಸೋದೀನಿ. ಮೂರು ಕಪ್ ನೀರು ಹಾಕೋತಾ ಇದ್ದೀನಿ ನಾನು. ಸಕ್ಕರೆನ ನಾನು ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಮೆಷರ್ಮೆಂಟು ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಸ್ಪೂನ್ಸ್ ಇರುತ್ತೆ. ನೀವು ಯಾವ ರೀತಿ ಟೀ ಟೇ ಇದು ಸಿಹಿ ಕುಡಿತೀರೋ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಒಂದು ಕಪ್ಪು ಟೀ ಪೌಡ್ರಿಗೆ ನಾನು ಒಂದು ಅರ್ಧ ಸ್ಪೂನು ಟೀ ಇದು ಏನು ಮಸಾಲ ನಾನು ಪೌಡ್ರ್ ಮಾಡ್ಕೊಂಡಿದ್ನೋ ಅದು ಮಿಕ್ಸ್ ಮಾಡಿಕೊಂಡೆ. ಸೊ ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತು, ಮತ್ತು ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ನೀವು ಒಂದು ಸತಿ ಮಾಡಿ ಕುಡಿದು ನೋಡಿ, ನಿಮಗೆ ಇನ್ನೂ ಮಸಾಲೆ ಬೇಕು ಅನಿಸಿದರೆ ಮತ್ತೆ ಟೀ ಪೌಡ್ರಿಗೆ ಇನ್ನೊಂದು ಸ್ವಲ್ಪ ಅರ್ಧ ಸ್ಪೂನು ಮಸಾಲೆನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈಗ ನಾನು ಒಂದು ಲೋಟ ಕಪ್ಗೆ ಒಂದು ಸ್ಪೂನು ಟೀ ಪೌಡ್ರಂಗೆ ನಾನು ನಾಲ್ಕು ಕಪ್ ಟೀಗೆ ಒಂದು ಸ ನಾಲ್ಕು ಸ್ಪೂನು ಟೀ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಟೀ ಪೌಡ್ರನ್ನ ಚೆನ್ನಾಗಿ ಕುದಿಸ್ಬೇಕು ಕುದಿಸ್ಬೇಕು ಅಂತಾರೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಟೀ ಪೌಡ್ರನ್ನ ಜಾಸ್ತಿ ಕುದಿಸ್ಬೇಡಿ. ಈ ಸಕ್ಕರೆ, ಟೀ ಪೌಡರ್, ನೀರು ಫಸ್ಟು ಒಂದು ಸತಿ ಹಾಕ್ಕೊಂಬಿಡಿ. ಒಂದು ಸತಿ ಕುದಿ ಬೀಳೋ ಗಂಟ, ಕುದಿ ಬಿದ್ದಿದ ತಕ್ಷಣವೇ ಹಾಲು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈ ಟೀ ಪುಡಿ ಜಾಸ್ತಿ ಕುದ್ರೆ ಒಂಥರ ಕಹಿ ಕಹಿ ಟೇಸ್ಟ್ ಬರುತ್ತೆ, ಒಂದು ಚೂರು ಚೆನ್ನಾಗಿರೋದಿಲ್ಲ. ಅದು ಅದೇನು ಮೂಢನಂಬಿಕೆನೋ ಗೊತ್ತಿಲ್ಲ, ಟೀ ಸ್ವಲ್ಪ ಚೆನ್ನಾಗಿ ಬೆಂದ್ರೇ ಅದ್ರದ್ದು ಫ್ಲೇವರ್ ಇಳಿಯೋದು ಅಂತ ಅಂತಾರೆ. ಬಟ್ ಹಂಗೆ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಒಂಚೂರು ಕುದಿ ಬಿತ್ತು ನೋಡಿ, ಒಂದು ಲೋಟ ಹಾಲು ಹಾಕ್ತೆ ನಾನು. ಯಾವ ಲೋಟದಲ್ಲಿ ನೀರು ಹಾಕಿದ್ದೀನೋ ಅದೇ ಲೋಟದಲ್ಲಿ ಹಾಲು ಹಾಕ್ತೆ. ಇದು ಪ್ಯಾಕೆಟ್ ಹಾಲುಗಳಾದರೆ ಒಂದು ಲೋಟಗೆ ಒಂದು ಲೋಟ ಹಾಲು ಹಾಕ್ಕೊಳ್ಳಿ, ಒಂದು ಲೋಟ ನೀರು ಹಾಕ್ಕೊಳ್ಳಿ. ಇದು ನಾವು ಎಮ್ಮೆ ಹಾಲು ಬಳಸ್ತಾ ಇರೋದ್ರಿಂದ ತುಂಬ ಗಟ್ಟಿ ಇರುತ್ತೆ ಅಂದ್ಬಿಟ್ಟು ನಾನು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈ ಅಂಗಡಿಗಳಲ್ಲಿ ಪ್ಯಾಕೆಟ್ ಹಾಲು ಸಿಗುತ್ತಲ್ಲ, ಅದಾದರೆ ಒಂದು ಲೋಟ ನೀರು, ಒಂದು ಲೋಟ ಹಾಲು. ಇಲ್ಲ ತುಂಬ ತೆಳುವಾದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ಸೊ ಎಲ್ಲ ಒಂದು ಸತಿ ಕುದಿ ಬಂದಿದೆ. ಜಾಸ್ತಿ ಕುದಿಸೋದು ಬೇಡ, ಯಾಕೆಂದರೆ ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಹಾಳಾಗುತ್ತೆ. ಒಂದು ಸತಿ ಕುದಿ ಬಂದರೆ ಸಾಕು. ಇದು ಲೋಟಗಳಿಗೆ ಹಾಕ್ಕೊಳ್ಳೋಣ.
ಸೊ ಬಿಸಿ ಬಿಸಿ ಕಾ ಟೀ ಜೊತೆಗೆ ಬಿಸಿ ಬಿಸಿಯಾಗಿ ಬಜ್ಜಿ, ಬೋಂಡ ಈ ಥರ ಏನಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸುರಿಯೋ ಮಳೆಯಲ್ಲಿ ಈ ಥರ ಬಿಸಿ ಬಿಸಿ ಕುಡಿಯೋ ಕುಡಿದ್ರೆ ತುಂಬ ಖುಷಿ ಕೊಡುತ್ತೆ. ಸೊ ಮಾಡಿ ಹೇಗಿದೆ ಅಂತ ಹೇಳಿ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಆಮೇಲೆ ಏನಿದ್ದು ಸಾಂಬಾರ್ಗೆ ಹಾಕೋ ಮಸಾಲೆ ಪೌಡ್ರೆಲ್ಲ ಇದಕ್ಕೆ ಹಾಕ್ತಾ ಇದ್ದಾಳೆ ಅಂದ್ಕೋಬೇಡಿ. ಜಸ್ಟ್ ಒಂದು ಸತಿ ಟ್ರೈ ಮಾಡಿಬಿಟ್ಟು ಕುಡಿದು ಆಮೇಲೆ ಹೇಳಿ, ಆಗ ನೀವೇ ಖುಷಿ ಪಡ್ತೀರಾ. ನಾನು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.